ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಬಡಗಾರ್ ಬಸ್ಸು. ಇವತ್ತಿನ ವಿಷಯ ಏನಂದ್ರೆ ಗುರು ರಾಯರ ಪವಾಡದ ಬಗ್ಗೆ. ಗುರು rayaru ಬೃಂದಾವನಸ್ಥನಾದರೂ ಅವರ ಪವಾಡ ಹೇಗಿತ್ತು ಅನ್ನೋದನ್ನು ಈ ಕಥೆಯಲ್ಲಿ ತಿಳಿಯೋಣ ಎಲ್ಲರೂ. ಬನ್ನಿ ಎಲ್ಲರೂ ನೋಡಿ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿರಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನ್ನು ಒತ್ತಿರಿ. ನಾವು ಮಾಡೋ ಪ್ರತಿ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರ್ತದೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಬರ್ರಿ ನೋಡೋಣ.
ಇದು ಅವರ ಬೃಂದಾವನ ಪ್ರವೇಶದ ನಂತರ ನಡೆದ ಘಟನೆ. ಸರ್ ಥಾಮಸ್ ಮನ್ರೋ ಮತ್ತು ಗುರು ರಾಯರ ದರ್ಶನ. ಬ್ರಿಟಿಷ್ ಆಡಳಿತದ ಕಾಲದಲ್ಲಿ ಸರ್ ಥಾಮಸ್ ಮನ್ರೋ ಅವರು ಮದ್ರಾಸ್ ಪ್ರೆಸಿಡೆನ್ಸಿಯ ಗವರ್ನರ್ ಆಗಿದ್ದರು. ಮಂತ್ರಾಲಯವು ಅವರ ಆಡಳಿತ ವ್ಯಾಪ್ತಿಯಲ್ಲಿತ್ತು. ಮಂತ್ರಾಲಯದ ಮಠಕ್ಕೆ ಸೇರಿದ ಭೂಮಿಯ ಬಗ್ಗೆ ಕೆಲವು ವಿವಾದಗಳೂ ಇದ್ದವು. ಕೆಲವರು ಆ ಭೂಮಿಯನ್ನು ಸರ್ಕಾರಕ್ಕೆ ಸೇರಿಸಿಕೊಳ್ಳಬೇಕೆಂದು ಮನ್ರೋ ಅವರಿಗೆ ಸಲಹೆ ನೀಡಿದರು. ಮನ್ರೋ ಅವರು ಈ ವಿಷಯದ ಬಗ್ಗೆ ಖಚಿತ ನಿರ್ಧಾರಕ್ಕೆ ಬರಲು ಸ್ವತಃ ಮಂತ್ರಾಲಯಕ್ಕೆ ಭೇಟಿ ನೀಡಲು ನಿರ್ಧರಿಸಿದರು. ಅವರು ಮಂತ್ರಾಲಯಕ್ಕೆ ಬಂದಾಗ ಪಂಡಿತರು ಮತ್ತು ಭಕ್ತರು ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೃಂದಾವನಕ್ಕೆ ಪೂಜೆ ಸಲ್ಲಿಸುತ್ತಿದ್ದರು. ಮನ್ರೋ ಅವರಿಗೆ ಸ್ವಾಮಿಗಳ ಮಹಿಮೆ ಮತ್ತು ಪವಾಡಗಳ ಬಗ್ಗೆ ತಿಳಿದಿತ್ತು. ಆದರೆ ಅವರು ಅದನ್ನು ಪರೀಕ್ಷಿಸಲು ಬಯಸಿದರು. ಅವರು ಅಧಿಕಾರಿಗಳೊಂದಿಗೆ ಬೃಂದಾವನದ ಬಳಿ ನಿಂತು, ಈ ಸನ್ಯಾಸಿಯು ನಿಜವಾಗಿಯೂ ಶಕ್ತಿಯುಳ್ಳವರಾಗಿದ್ದರೆ ಮತ್ತು ಅವರ ಆತ್ಮವು ಇನ್ನೂ ಇಲ್ಲಿದ್ದರೆ ಅವರು ನನ್ನೊಂದಿಗೆ ಮಾತನಾಡಲಿ ಎಂದು ಸವಾಲು ಹಾಕಿದರು. ಕ್ಷಣಾರ್ಧದಲ್ಲಿ ಬೃಂದಾವನದ ಒಳಗಿನಿಂದ ಗಂಭೀರವಾದ ಧ್ವನಿಯೊಂದು ಕೇಳಿಸಿತು. ಮನ್ರೋ, ನೀನು ಕೇಳಿದ್ದನ್ನು ನಾನು ಕೇಳಿಸಿಕೊಂಡಿದ್ದೇನೆ. ಈ ಸ್ಥಳವು ಪವಿತ್ರವಾದದ್ದು ಮತ್ತು ಇದು ಮಠಕ್ಕೆ ಸೇರಿದ್ದು. ಇದನ್ನು ಎಂದಿಗೂ ಸರ್ಕಾರಕ್ಕೆ ಸೇರಿಸಿಕೊಳ್ಳಬೇಡ. ಇಲ್ಲಿ ಧರ್ಮ ಕಾರ್ಯಗಳು ನಿರಂತರವಾಗಿ ನಡೆಯಬೇಕು. ಈ ಅನಿರೀಕ್ಷಿತ ಘಟನೆಯಿಂದ ಮನ್ರೋ ಅವರು ಸಂಪೂರ್ಣವಾಗಿ ಆಶ್ಚರ್ಯಚಕಿತರಾದರು. ಅವರಿಗೆ ದಿಗ್ಭ್ರಮೆಯಾಯಿತು. ಅವರು ಬೃಂದಾವನದ ಕಡೆಗೆ ಕೈಮುಗಿದು ಕ್ಷಮೆಯಾಚಿಸಿದರು. ಅವರಿಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಶಕ್ತಿಯ ಅರಿವಾಯಿತು. ತಕ್ಷಣವೇ ಮನ್ರೋ ಅವರು ಮಠಕ್ಕೆ ಸೇರಿದ ಎಲ್ಲಾ ಭೂಮಿಯನ್ನು ಮಠಕ್ಕೆ ಬಿಟ್ಟುಕೊಟ್ಟು ಅಧಿಕೃತ ಆದೇಶ ಹೊರಡಿಸಿದರು. ಆ ಆದೇಶವು ಇಂದಿಗೂ ಮಂತ್ರಾಲಯದ ದಾಖಲೆಗಳಲ್ಲಿ ಲಭ್ಯವಿದೆ ಎಂದು ಹೇಳಲಾಗುತ್ತದೆ. ಈ ಘಟನೆಯು ಶ್ರೀ ರಾಘವೇಂದ್ರ ಸ್ವಾಮಿಗಳು ಬೃಂದಾವನ ಪ್ರವೇಶಿಸಿದ ನಂತರವೂ ತಮ್ಮ ಭಕ್ತರನ್ನು ಕರುಣೆಯಿಂದ ನೋಡಿಕೊಳ್ಳುತ್ತಾರೆ ಮತ್ತು ಅವರ ಪ್ರಾರ್ಥನೆಗೆ ಸ್ಪಂದಿಸುತ್ತಾರೆ ಎಂಬುದಕ್ಕೆ ಒಂದು ಪ್ರಬಲ ಸಾಕ್ಷಿಯಾಗಿದೆ. ಸರ್ ಥಾಮಸ್ ಮನ್ರೋ ಅವರಂತಹ ಉನ್ನತ ಹುದ್ದೆಯಲ್ಲಿದ್ದ ಬ್ರಿಟಿಷ್ ಅಧಿಕಾರಿಗೆ ಸ್ವತಃ ದರ್ಶನ ನೀಡಿ ಮಾತನಾಡಿದ್ದು ನಿಜಕ್ಕೂ ಅದ್ಭುತವಾದ ಪವಾಡವಾಗಿದೆ. ಈ ಕಥೆಯು ಇಂದಿಗೂ ಅನೇಕ ಭಕ್ತರಿಗೆ ಸ್ಫೂರ್ತಿ ನೀಡುತ್ತದೆ ಮತ್ತು ಶ್ರೀ ಗುರು ರಾಯರ ಮಹಿಮೆಯನ್ನು ಸಾರುತ್ತದೆ.